ಸರ್, ಈ ಕಡೆ ಬರ್ರಿ. ಎಲ್ಲ ಈ ಕಡೆ ಮುಂದೆ ಬರ್ರಿ. ಈ ಕಡೆ, ಈ ಕಡೆ.
ಏ ಆಟೋ ಉಮೇಶ್, ನೀನು ಬಾ.
ಆ ಕಡೆ ಸರ್, ಈ ಕಡೆ.
ಅಲ್ಲೇನು ಅವ್ರ ಕೊಡು, ಯಾರ ಕೈಯಾಗ ಕೊಡು, ಬಾ ಇಲ್ಲಿ. ಅವ್ರ ಕೈ ಕೊಡು ಬಾರೋ.
ಈ ಸರ್ದಿದ್ರಿ ಸರ್, ಎಲ್ಲರೂ ಕ್ಲಿಯರ್ ಆಗಿ ಬರ್ತೀರಿ.
ಬಾರೋ, ಹೇಳಿದ ಅರ್ಥ
ಈ ಕಡೆ
ಹೊಡಿತಾರೆ.
ಬರ್ರಿ. ಹೌದಾ? ಮ್ಯಾಲ ಕೈ ಮೇಲೆ ಹೋದ್ರು ಘೋಷಣೆ ಬೇಡ.
ಜಯ ಕರ್ನಾಟಕ ಸಂಘಟನೆಗೆ, ಅಣ್ಣ ಮುತ್ತಪ್ಪ ರಾಯ್ ಅವರಿಗೆ.
ಯಾರು ಬರ್ತಾರೆ?
ಆನಂದ.
ಹ್ಮ್.
ಒಂದು ವಿಷಯ ಏನಪ್ಪಾ ಅಂದ್ರೆ, ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ
ಮೇಡಮ್ ಸರ್, ಒಳಗೆ ಬರ್ರಿ, ಒಳಗೆ ಬರ್ರಿ.
ಸರ್, ಸರ್ಕಾರ ಸಾಕಷ್ಟು ಯೋಜನೆಗಳನ್ನ ಸಾರ್ವಜನಿಕವಾಗಿ ಸಾಮಾನ್ಯರಿಗೆ, ಮಹಿಳೆಯರಿಗೆ, ಮಕ್ಕಳಿಗೆ ಮುಟ್ಲಿ ಅಂತಕ್ಕಂಥ ವಿಚಾರ ಎಷ್ಟೋ ಯೋಜನೆಗಳನ್ನ ಗ್ರಾಮ ಪಂಚಾಯತ್ ಕೊಟ್ಟಿದ್ದಾರೆ. ಈ ರೀತಿ ಅಸ್ತವ್ಯಸ್ತವಾಗಿ ರೂಪುಗೊಳ್ಳಾಕತ್ತೇವ. ಮತ್ತು ಇದಕ್ಕೆ ಸರ್ಕಾರ ಏನ್ ಮಾಡಾಕ, ಸರ್ಕಾರದ ಮೇಲಧಿಕಾರಿಗಳು ಏನ್ ಮಾಡ್ಲಾಕತ್ತಾರೆ? ಇವು ಯಾವುದೂ ಇಲ್ಲ. ಇದು ಕೇವಲ ಭ್ರಷ್ಟಾಚಾರಕ್ಕೂ ಮಾತ್ರ ತಾಂಡವವಾಡಕತೈತಿ. ಸಾಮಾನ್ಯ ಜನರಿಗೆ ಯಾವುದೇ ಯೋಜನೆಗಳು ಸಮರ್ಪಕವಾಗಿ ಮುಟ್ತಾ ಇಲ್ಲ. ಮತ್ತು ಸರ್ಕಾರ ಕೊಟ್ಟಿರ್ತಕ್ಕಂಥ ನಿವೇಶನಗಳಿಗೆ ಇವತ್ತು ಹಣ ತೆಗೆದುಕೊಳ್ಳುವಂತ ವಿಚಾರಗಳು ಸಹಿತ ಇವತ್ತು ಬೆಳಕಿಗೆ ಬಂದಾವ. ಇಂಥವೆಲ್ಲವುಗಳಿಗೆ ತಾವು ಜಿಲ್ಲಾಡಳಿತ ತಕ್ಷಣಕ್ಕೆ ಎಚ್ಚೆತ್ತು ಇವುಗಳನ್ನ ಕಂಟ್ರೋಲ್ ಮಾಡಿ, ಈ ಸಮಿತಿಗಳನ್ನ ರಚನೆ ಮಾಡ್ಯಾರೋ ಇಲ್ಲೋ, ಇದಕ್ಕಾಗಿ ಒಂದು ಸಮಿತಿ ರಚನೆ ಮಾಡಿ ಇನ್ಸ್ಪೆಕ್ಷನ್ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಅಕಸ್ಮಾತ್ ಈಗ ಒಂದು ವಾರದೊಳಗೆ ನೀವು ಏನ್ ಆಕ್ಷನ್ ತಗೊಂಡ್ರಿ ಅಂತಕ್ಕಂಥದ್ದು ನಮ್ಮ ಜಿಲ್ಲಾ ಜಯ ಕರ್ನಾಟಕ ಸಂಘಟನೆಗೆ ನಾವು ಪ್ರತ್ಯುತ್ತರ ಕೊಡಬೇಕು. ಕೊಡದೇ ಹೋದಲ್ಲಿ ಇವತ್ತು ನಾವು ಒಂದು ರಿಕ್ವೆಸ್ಟ್ ಅಂದ್ರೆ ಏನು, ನಾವು ಎಲ್ಲರೂ ಕೂಡಿ ಒಂದು ಮನವಿಯನ್ನು ಕೊಡಾಕತ್ತಿದ್ವಿ. ಮುಂದೆ ನಾವು ಹೋರಾಟ ಹಾಕುವಂಥ ವಿಚಾರನೂ ನಾವು ಇಟ್ಕೊಂಡು ಗ್ರಾಮ ಪಂಚಾಯತಿಗಳು ಸುಧಾರಣೆ ಮಾಡುವವರೆಗೂ ಜಯ ಕರ್ನಾಟಕ ಸಂಘಟನೆ ಯಾವತ್ತೂ ನಿಲ್ಲುವುದಿಲ್ಲ. ಇದು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ BN Jagadish ಅವರ ಆದೇಶ. ಪ್ರತಿ ಗ್ರಾಮ ಪಂಚಾಯತಿಗಳು ಸಾಮಾಜಿಕವಾಗಿ ಕೆಲಸ ಮಾಡಬೇಕು, ಅವ್ರಿಗೆ ಹಾಕಿ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಅನುಷ್ಠಾನ ಮಾಡಬೇಕು, ಅದು ಗ್ರಾಮ ಸಭೆಗಳನ್ನ ಸರಿಯಾಗಿ ಮಾಡಬೇಕು. ಪ್ರತಿ ಗ್ರಾಮ ಸಭೆಯನ್ನ ಮಾಡ್ತಾರ, ಅಲ್ಲಿ ಕೋರಮೆ ಇರೋದಿಲ್ಲ. ತಮಗೇನ್ ಬೇಕು ಅದನ್ನ ಬರ್ಕೋತಾರ, ಸಾಮಾನ್ಯ ಸಭೆ ಒಳಗೆ ಅದನ್ನ ಮಾಡ್ಕೋತಾರ. ಮತ್ತೆ ಈ ರೀತಿ ಆದ್ರೆ ಇವತ್ತು ಮಹಾತ್ಮ ಗಾಂಧೀಜಿಯವರು ಕಂಡಿರ್ತಕ್ಕಂಥ ಕನಸು ಅದು ನನಸಾಗಿ ಉಳಿತೈತಿ. ಗ್ರಾಮ ಸ್ವರಾಜ್ಯ ಅಂತಕ್ಕಂಥದ್ದು ಬರೋದಿಲ್ಲ. ನೈರ್ಮಲ್ಯ ಸಮಿತಿ ಇವು ಆಕ್ಟಿವ್ ಆಗ, ಇವು ಆಕ್ಟಿವ್ ಆಗದೇ ಇದ್ದಲ್ಲಿ ಪ್ರತಿ ಗ್ರಾಮ ಪಂಚಾಯತಿ ಮುಂದೂ ಹೋರಾಟ ಮಾಡುವಂತ ಪ್ರಸಂಗ ಬರ್ತಾವ ಅಂತೇಳಿ ನಾವಿವತ್ತು ಜಿಲ್ಲಾ ಅಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ತಿಳಿಸೋದಾಗ್ಲಿ ಅಥವಾ ಈ ನಮ್ಮ CEO ಅವರಿಗೆ ಇದನ್ನ ತಕ್ಷಣಕ್ಕೆ ಈ ಲೆಟರ್ ಕಳಿಸಿ ಮುಂದೆ ಈ ವಾರದೊಳಗನ ಕ್ರಮ ಕೈಗೊಳ್ಳಕ್ಕೆ ತಾವು ಹೇಳಿ ತಿಳಿಸ್ಬೇಕು ಅಂತಕ್ಕಂಥ ಮನವಿಯನ್ನ ನಾವು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಬರೀ ಕೊಡ್ರಿ ಸರ್.
ಸುನಿಲ, ಗ್ರಾಮ ಪಂಚಾಯತಿ ಮತ್ತೆ ಏನ್ರ
ಓಕೆ ಓಕೆ ಸರ್.
ಸುಧಾರಣೆ ಜಿಲ್ಲಾಧಿಕಾರಿಗಳು ಸಲ್ಲಿಸಿದ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳು ಶರದೊಂದಿಗೆ ಜಿಲ್ಲಾ ಪಂಚಾಯತ್ ಅವರಿಗೆ ಮುಂದಿನ ಕ್ರಮಕ್ಕಾಗಿ ರವಾನೆ ಮಾಡ್ತಾರೆ.
ಧನ್ಯವಾದ.
ಒಂದು ರಿಸೋರ್ಟ್ ಕಾಪಿ.
ಒಂದ್ ನಿಂತು ಬಿಡ್ರಿ.